ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ ಪೇಪರ್ ದೋಸೆ ಐದು ನಿಮಿಷದಾಗ ಮಾಡುವಂಥದ್ದು ಒಂದು ದೋಸೆ ರೀ. ಏಕದಮ್ ಸಿಂಪಲ್ ಐತ್ರಿ. ಮತ್ತು ಈ ದೋಸೆ ಮಾಡೋಕೆ ಭಾಳ ಇಂಪಾರ್ಟೆಂಟ್ ಆಗಿರುವಂತಹ ಹಿಟ್ಟು ನೆನೆಸೋದು, ಅಂದ್ರೆ ಅಕ್ಕಿ ನೆನೆಸೋದು, ಆಮೇಲೆ ರುಬ್ಬೋದು, ಹಂಗೆ ಎಣ್ಣೆ ಇಲ್ದ ಒಂದು ಭಾಳ ಭಾರಿಯಾಗಿ ಒಂದು ದೋಸೆ ಮಾಡಬಹುದು ಅಂತೇಳಿ ಅನ್ಕೊಂತಿರಲ್ಲ ಗೊತ್ತಿಲ್ಲ, ಆದ್ರೆ ನಾವು ಇವತ್ತು ನಿಮಗೆ ಮಾಡಿ ತೋರಿಸ್ತೀವಿ ರೀ. ಬರ್ರಿ ನೋಡೋಕ್ರೆ ಒಂದು ಭಾಳ ಭಾರಿಯಾಗಿರುವಂತಹ ಪೇಪರ್ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತೀವಿ. ಮೊದಲಿಗೆ ಒಂದು ಕಪ್ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕಿದೀವಿ. ಮುಂದೆ ಇಲ್ಲಿ ನಾವು ಅರ್ಧ ಕಪ್ಪ ಚಿರೋಟಿ ರವೆ ಅಥವಾ ಸಣ್ಣ ರವಾನ ತೊಗೊಂತೀವಿ ರೀ. ಅರ್ಧ ಕಪ್ ರವೆ ಹಾಕ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ಕಲರ್ ಸಂಬಂಧ ಹಾಕ್ತೀವಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕಬೇಕಾಕೈತ್ರಿ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಈಗ ಒಂದು ಕಪ್ ನೀರು ಹಾಕ್ರಿ, ಆಮೇಲೆ ಇನ್ನೊಂದು ಕಪ್ನ, ಅಂದ್ರೆ ಟೋಟಲ್ ಎರಡು ಕಪ್ ನೀರು ಹಾಕ್ರಿ ಅಷ್ಟೇ. ಎರಡು ಕಪ್ ನೀರು ಹಾಕ್ರಿ, ಮುಗಿದು ಹೋತು, ಮತ್ತೇನಿಲ್ಲ ಕೆಲಸ. ಈಗ ನೋಡಿ ನೆಕ್ಸ್ಟ್ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದನ್ನು ಚಂದಾಗಿ ನೀವು ಗ್ರೈಂಡ್ ಮಾಡ್ಕೊಂಬರ್ರಿ, ಗಿರ್ರ ಅನ್ಸ್ಕೊಂಬರ್ರಿ ಅದನ್ನು. ಆಮೇಲೆ ತ ಅದಕ್ಕೊಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಮೊಸರು ಹಾಕ್ರಿ. ಇಷ್ಟಾದ್ಮೇಲೆ ನೋಡ್ರಿ ಮತ್ತೊಂದು ಸಲ ಏನು ಮಾಡ್ರಿ ಅಂತಂದ್ರೆ ನೀವು ಅದನ್ನು ಗಿರ್ರ ಅನ್ಸ್ಕೊಂಡು ಬರ್ರಿ, ತಿಳಿದ್ರಿ. ಇನ್ನು ಮುಂದೆ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದನ್ನು ಒಂದು ಬೌಲ್ದಾಗ ಹಾಕ್ರಿ, ಅಂದ್ರೆ ಒಂದು ಯಾವ್ದಾರ ಒಂದು ಸಣ್ಣ ಬೌಲ್ದಾಗ ಹಾಕಿ ನೆಕ್ಸ್ಟ್ ಇದಕ್ಕೆ ಮತ್ತೇನೂ ಇಲ್ಲ, ಮಿಕ್ಸರ್ ಜಾರ್ದಾಗ ಇರ್ತೈತಿ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹಾಕಿ ಅಳಿಗಾಡಿಸಿ ಇದ್ರೊಳಗೆ ಹಾಕಿಬಿಡ್ರಿ, ತಿಳಿತ್ರಿ. ಇಷ್ಟಾದ್ರೆ ಅದನ್ನೊಂದು ಸ್ವಲ್ಪ ಐದು ನಿಮಿಷ ಇಡ್ರಿ. ಅಲ್ಲಿ ತನಕ ನಾವೊಂದು ಆಲೂಗಡ್ಡೆ ಪಲ್ಯ ಹೋಟೆಲ್ ಸ್ಟೈಲ್ ಒಳಗೆ ಹೆಂಗೆ ಮಾಡ್ತಾರೋ ಹಂಗೆ ಮಾಡ್ನು ಬರ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಕೈತ್ರಿ. ಆ ಎಣ್ಣೆ ಕಾಯಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ಸಾಸ್ವಿ ಜೀರಿಗೆ ಹಂಗೆ ಸ್ವಲ್ಪ ಕಡ್ಲಿಬೇಳೆ ಹಾಕೋಣ ರೀ. ನೆಕ್ಸ್ಟ್ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಕಡ್ಲಿಬೇಳೆ ಆದ್ಮೇಲೆ ತ ಉದ್ದಿನ ಬೇಳೆನೂ ಸ್ವಲ್ಪ ಹಾಕಿಬಿಡೋಣ. ಈ ಕಡ್ಲಿಬೇಳೆ ಮತ್ತು ಉದ್ದಿನ ಬೇಳೆ ఏంದವ್ರಲ್ಲ ಇವು ತಿನ್ನುವಾಗ ಕುಟುಂಬ ಕುಟುಂಬ ಅಂತ ಅನಿಸಿದ್ವು ಅಂತಂದ್ರೆ ಭಾಳ ಭಾರಿ ಬರ್ತೈತಿ, ರುಚಿ ಬರ್ತೈತಿ ರೀ ಆಲೂಗಡ್ಡೆ ಪಲ್ಯಕ್ಕೆ ಇನ್ನೊಂದು ಸ್ವಲ್ಪ. ಅದಕ್ಕೆ ಇವೆರಡೂ ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಅವನು ಸ್ವಲ್ಪ ಎಣ್ಣೆಯಾಗ ನೀವು ಚೆನ್ನಾಗಿ ತಿರುವಾಡಿದ ಆದ್ಮೇಲೆ ತ ಅಂದ್ರೆ ಏನಂತಾರೆ ಕೈ ಆಡಿಸೋದಂತಾರೆ, ಒಬ್ಬರಿಗೆ ತಿರುವಾಡೋದಂತಾರೆ, ನಾವು ಎರಡು ಅಂತೇವೆ ಬೇಕಂತಂದ್ರೆ. ಈಗ ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ನಾವು ಕರಿಬೇವಲ್ಲಿ ಚಲೋ ಅಂತ ಕರಿಬೇ ಕರಿಬೇವು ಎಲೆ ಹಾಕ್ರಿ. ಹಾಕಿ ಅದನ್ನು ಸ್ವಲ್ಪ ಎಣ್ಣೆಯಾಗ ಭಾಳ ತಕ ಏನು ಮಾಡ ಸ್ವಲ್ಪ ನೀವು ತಿರುವಾಡಿದಾದ್ಮೇಲೆ ತ ಉದ್ದುದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ತಗೋರಿ, ಅಂದ್ರೆ ಈರುಳ್ಳಿ ಸ್ವಲ್ಪ ಬಾ ಹೆಚ್ಚಿಗೆ ಹಾಕ್ರಿ. ಹೆಚ್ಚಿಗೆ ಹಾಕಿದ್ರೆ ಚಲೋ ಆಗ್ತೈತಿ. ಮತ್ತು ಇದನ್ನು ಭಾಳೋತನ ಏನು ಉಳ್ಳಾಗಡ್ಡಿ ಫ್ರೈ ಮಾಡೋದು ಬೇಕಾಗಿಲ್ಲ ರೀ, ಸ್ವಲ್ಪ ಮಾಡಿರಿ ಸಾಕಷ್ಟ. ಆಮೇಲೆ ತ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನೀವು ಉಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ತಿರುವಾಡ್ಬೇಕಾಕೈತಿ ರೀ, ಗೊತ್ತಾದ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡೋಣ ಅಂತಂದ್ರೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಣ, ಸ್ವಲ್ಪ ಹಾಕೋಣ, ಅದೇನು ಭಾಳ ಬೇಕಾಗಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಆಮೇಲೆ ತ ಅದನ್ನು ನೀವು ಮಸ್ತಾಗಿ ತಿರುವಾಡ್ಬಿಡ್ರಿ. ಈ ಆಲೂಗಡ್ಡೆ ಪಲ್ಯ ಏನಾಗ್ತೈತಿ, ನೀವು ನಾರ್ಮಲ್ ಟೈಮ್ದಾಗ ಉಳ್ದಿದ್ದ ಚಪಾತಿ ಜೊತೆನೂ ಮಾಡಿ ನೋಡ್ರಿ ಬೇಕಂದ್ರೆ ಚಲೋನ ಆಗ್ತೈತಿ. ಇಲ್ಲ ಹೋಟೆಲ್ ಸ್ಟೈಲ್ದಾಗ ಅಂತಂದ್ರೆ ಸೇಮ್ ಆಕೈತ್ರಿ, ಎರಡು Dosa ಜೊತೆ ಆಗ್ಬೋದು, ಹಂಗೆ ನೀವು ಪೂರಿ ಜೊತೆ ತಿಂತಿರ್ಲ ಅದಕ್ಕೂ ಹಿಂಗನ ಮಾಡ್ಕೋಬೋದು ರೀ ನೀವು, ಭಾಳ ಭಾರಿ ಆಗ್ತೈತಿ ರೀ. ಆಮೇಲೆ ತ ಇದಕ್ಕೇನು ಮಾಡ್ರಿ ಅಂತಂದ್ರೆ ನೀವು ಬಟಾಟೆ ನಾವು ಮೊದಲ ಕುದಿಸಿಟ್ಕೊಂಡಿದ್ದೇವೆ. ನೀವು ಎಷ್ಟು ಬಟಾಟೆ ಕುದಿಸಿರ್ತಿರಲ್ಲ ನೋಡ್ಕೊಂಡ ಭಾಳ ಸ್ಮ್ಯಾಶ್ ಮಾಡೋದೇನು ಬೇಕಾಗಿಲ್ಲ ರೀ, ಸ್ವಲ್ಪ ಕೈಲೇ ಒಂದು ಸ್ವಲ್ಪ ಒತ್ತಿ ಬಿಟ್ರೆ ಸಾಕು, ಅಷ್ಟೇ ಆಗಲ್ರಿ. ಇಲ್ಲ ನೀವು ಕಟ್ ಮಾಡ್ಕೊತು ಅಂತಂದ್ರೆ ತೊಗೊಳ್ಬೋದು, ಹಂಗೂ ತೊಗೋಬೋದು, ಇಲ್ಲ ಸುಮ್ಮ ಹಿಂಗೆ ಕೈಲೇ ಒತ್ತಿ ಹಾಕಿದ್ರೂ ಮುಗಿದು ಹೋತ್ರಿ. ಮುಂದೆ ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಈಗ ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಚಂದಂಗೆ ಅದನ್ನು ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಮುಗಿದು ಹೋತು. ಇಷ್ಟ ಐತ್ರಿ ಕೆಲಸ. ಒಂದು ಭಾಳ ಭಾರಿಯಾಗಿರುವಂತಹ ಹೋಟೆಲ್ದಾಗನ ಹೆಂಗೆ Dosa ಕೊಡ್ತಿರ್ತಾರಲ್ಲ ಹಂಗೆ ಒಂದು ಆಲೂಗಡ್ಡೆ ಪಲ್ಯ ನಿಮಗೆ ರೆಡಿ ಆಗ್ತೈತ್ರಿ. ನೀವು ಬೇಕಂತಂದ್ರೆ ಮ್ಯಾಲ್ಗ ನೋಡಿ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತಂದ್ರೆ ಉಪ್ಪು ಹಾಕ್ರಿ. ಆಮೇಲೆ ತ ಬೇಕಂದ್ರೆ ಸ್ವಲ್ಪ ನೀವು ಇದಕ್ಕೆ ಸಕ್ಕರೆಯನ್ನು ಹಾಕೋಬೋದು, ತಿಳಿತ್ರಿ. ಇಷ್ಟ ಐತಿ, ಮತ್ತೇನಿಲ್ಲ. ನಾವಿಲ್ಲಿ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಹಾಕತ್ತೀವಿ, ಯಾಕಂತಂದ್ರೆ ಅದಕ್ಕೊಂದು ಬರ್ ಪರ್ಫೆಕ್ಟ್ ಆಗಿರುವಂಥ ಹೋಟೆಲ್ ಸ್ಟೈಲ್ ಬೇಕಂದ್ರೆ ಸ್ವಲ್ಪ ಸಕ್ಕರೆ ಹಾಕಬೇಕಾಕೈತ್ರಿ. ಆಮೇಲೆ ತ ಇದನ್ನೊಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಚಂದಂಗೆ ಒಂದು ಸ್ವಲ್ಪ ಏನ್ರಿ ಲೋ ಫ್ಲೇಮ್ದಾಗ ಆ ಒಂದು ಎರಡು ನಿಮಿಷ ಆದ್ಮೇಲೆ ತ ಮತ್ತೆ ಅದನ್ನು ತೆಗಿರಿ. ತೆಗೆದಾದ್ಮೇಲೆ ತ ಮುಚ್ಚಿಬಿಟ್ರೆ ಮಗದು ಹೋಯ್ತ್ರಿ. ಬರಬ್ಬರಿಯಾಗಿ ಆಲೂಗಡ್ಡೆ ಪಲ್ಯ ರೆಡಿ. ಈ ಕಡೆ ಏನು ನಾವು ಆಗಲೇ ಬ್ಯಾಟ್ರ್ ರೆಡಿ ಮಾಡ್ಕೊಂಡಿದ್ದೇವೆ ನೋಡ್ರಿ, ಪಟ್ನ ಮಾಡ್ಕೊಂಡಿದ್ದೇವೆ ಇಲ್ರಿ ಇನ್ಸ್ಟಂಟಾಗಿ. ಅದ್ರ ಜೊತೆ ಏನು ಮಾಡೋಣಪ್ಪ ಅಂತ ಅದನ್ನು ಏನು ಮಾಡ ಅದ್ರ ಜೊತೆ ಅಂದ್ರೆ ಆಲೂಗಡ್ಡೆ ಪಲ್ಯ ಮಾಡಿದೆವು. ಈಗ ಆ ಬ್ಯಾಟ್ರನ್ನ ಒಂದು ಸ್ವಲ್ಪ ತಿರುವಾಡಿ ಇಟ್ಕೋರಿ. ಈ ಕಡೆ ತವಾ ಕಾಯಕಿಟ್ಟಿರ್ತೀರಲ್ಲ, ಒಂದೇ ಸಲ ನೀರು ಹೊಡಿದ್ರೆ ಪೂರ್ತಿ Dosa ಮುಗಿತಕ ಒಂದು ಸಲ ನೀರು ಹೊಡೆದ್ರೆ ಮುಗೀತು, ವಾಪಸ್ ನೀರು ಕೈಗೆ ಹಚ್ಚಂಗಿಲ್ಲ ನಾವು. ಈಗ ನೆಕ್ಸ್ಟ್ ಏನ್ರಿ ಅಂತಂದ್ರೆ Dosa ಹಾಕ್ರಿ. ತವಿ ಪೂರ್ತಿ ಕಾದತಿ, Dosa ಹಾಕ್ರಿ. ಪಟ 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 ತಿರುಗಿಸಿ ಹಿಂಗೆ ತೆಳ್ಳಗೆ ನೀವು ಹಾಕಬೇಕಾಗೈತೆ ರೀ. ಪೇಪರ್ ದೋಸೆ ಅಂದೇವಿಲ್ರಿ. ಮತ್ತು ನಿಮಗೆ ಮೊದಲೇ ಹೇಳಿದ್ದೇವೆ ನಾವು, ಈ Dosa ಭಾಳ ಇನ್ಸ್ಟಂಟಾಗಿ ಮಾಡ್ಕೋಬೋದು ರೀ. ಐದು ನಿಮಿಷನ್ಯಾಗ ನಿಮ್ಗೆ ಕೆಲಸ ಮುಗೀತ್ರಿ. Dosa ಅಷ್ಟೇ ಮಾಡ್ತಂತಂದ್ರೆ ಅಂದ್ರೆ ಇದಕ್ಕೇನು ನೀವು ನೆನೆಸಿಡ್ದದು ಏನೂ ಬೇಕಾಗಿಲ್ಲ ರೀ. ಆರಾಮ್ ಸೀರಿಯಾಗಿ Dosa ಮಾಡ್ಕೋಬೋದು. ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ಏನು ರೀ ಅಂತಂದ್ರೆ ಎಣ್ಣೆ ಎಲ್ಲಿ ಹಾಕಿಲ್ಲ, ತಿಳಿತಿಲ್ರಿ. ಎಣ್ಣೆ ಹಾಕ್ಲಾರ್ದ ಇಟ್ಟು ಭಾರಿಯಾಗಿ ಗೆರಿ ಗೆರಿ ಮೂಡಿ ಬರುವಂತಹ ಕೆಂಪನ Dosa ಏಕದಮ್ ಮಸ್ತಾಗಿ ಬಂದಿರ್ತೈತಿ. ಸಕ್ಕರೆ ಹಾಕಿರ್ತೀವಲ್ಲ ರೀ, ಹಿಂಗೆ ಕಲರ್ ಚಂದಂಗೆ ಬರ್ತೈತಿ. ನೀವು ಚಲೋ ತಂಗಿ Dosa ಬೇಯಿಸಿದ್ರಿ ಅಂತಂದ್ರೂ ಪರ್ಫೆಕ್ಟ್ ಆಗಿರುವಂತಹ ಈ ಥರ Dosa ಮಸ್ತಾಗಿ ಬರ್ತಾವೆ. ಇನ್ನು ಮುಂದಕ್ಕೆ ನೋಡಿರಿ, ಮತ್ತೊಂದು Dosa ಹಾಕೋಣ. Dosa ಹಾಕ್ತೀರಿ, ಚೆನ್ನಾಗಿ ಅದನ್ನು ನೀವು ತೀಡ್ರಿ. ತೀಡ್ರಿ ಅಂತಂದ್ರೆ ಚಲೋ ತಂಗಿ ಹಿಂಗೆ ಗೆರಿ ಬರುವಂಗೆ ನೀವು ತೀಡಿದ್ರಿ ಅಂದ್ರೆ ಅವು ಲೈನ್ಸ್ ಚಂದಂಗೆನ ಕಾಣ್ತಾವೆ ನಿಮ್ಗೆ. ಎಲ್ಲರ ನಡ್ಬಾರ್ಕ ಉಳ್ಕೊಂಡಿತ್ತಂದ್ರೆ ಅದಕ್ಕೆ ಮತ್ತೊಂದು ಸ್ವಲ್ಪ ಹಾಕಿ ಹಿಂಗೆ ತೀಡಿದ್ರೆ ಮುಗಿದು ಹೋತ್ರಿ. ಆಮೇಲೆ ತದನ್ನು ನೀವು ಸರಿಸಿ ಸರಿಸಿ ಬೇಯಿಸ್ಬೇಕ್ರಿ ಎಲ್ಲ ಕಡೆ ಚಂದಂಗಿ. ಅಂದ್ರೆ ಭಾಳ ಭಾರಿಯಾಗಿ ನೀವು Dosa ಮಾಡ್ಕೋತೀರಿ. ನೀವು ಬೇಕಂತಂದ್ರೆ ಎರಡು ಸೈಡನ್ನು ಬೇಯಿಸ್ಬೋದು, ಇಲ್ಲ ಅಂತೇನಿಲ್ಲ ರೀ. ಇಲ್ಲ ಒಂದೇ ಸೈಡ್ ಬೇಯಿಸ್ರು ಮುಗ್ದ ಹೋತ್ರಿ. ಆಮೇಲೆ ತ ಇದ್ರ ಮೇಲೆ ಏನು ಮಾಡ್ಬೋದಪ್ಪ ಅಂತಂದ್ರೆ ನಡಬಾರ್ಕಣ ಆಲೂಗಡ್ಡೆ ಹಾಕಿದ್ರಿ ಅಂದ್ರೆ ಮಸಾಲೆ Dosa ಹೆಂಗೆ ಕಾಣ್ತೈತಿರಲ್ಲ ಹಂಗನ ಕಾಣ್ತೈತಿ. ಆಮೇಲೆ ತ ನೆಕ್ಸ್ಟ್ ಅದನ್ನು ನೀವು ಹಿಂಗೆ ಸುತ್ತಿ ತಗೋಬೋದು. Dosa ನೀವು ನೋಡ್ಬೋದು ರೀ, ಮಸ್ತಾಗಿರುವಂತಹ Dosa ಎಣ್ಣೆ ಇಲ್ದ ಪೇಪರ್ ರೀತಿಯಲ್ಲಿ ಅಟ್ಟು ತೆಳ್ಳಗ ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದಾವ, ತಿಳಿತಿಲ್ರಿ. ಕ್ರಿಸ್ಪಿಯಾಗಿ Dosa ಇಷ್ಟಪಡೋರಿಗೆ ಮಸ್ತ್ Dosa ಅಂದ್ರೆ ಮಸ್ತ್ Dosa. ಈ Dosa ಮಾಡತ್ತಿರ್ತಿಲ್ರಿ, ಫಸ್ಟಿಗೆ ಹಿಟ್ಟು ಹಾಕ್ತಿರ್ಲಿಲ್ಲ, ಅವಾಗ ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೋರಿ. ಆಮೇಲೆ ತ ಗ್ಯಾಸ್ ಈಗ ಅಂದ್ರೆ ಈಗ Dosa ತಿರುಗ್ತಿರಲ್ರಿ, ಅಂದ್ರೆ ತೀಡ್ತಿರಲ್ರಿ. ತೀಡಿದಾದ್ಮೇಲೆ ತ ಗ್ಯಾಸ್ ಜೋರು ಮಾಡಿರಿ, ಅಂದ್ರೆ ಭಾಳ ಭಾರಿಯಾಗಿ ಬರ್ತೈತಿ. ಇಲ್ಲ ನಮಗೆ ಬೇಕು ಅಂತಂದ್ರೆ, ನಿಮಗೆ ಇರ್ಲಾರ್ದ ನಾವು ಮಾಡಿ ತೋರಿಸಿದೆವು, ಆದರೂ ನಿಮಗೆ ಬೇಕು ಅಂತಂದ್ರೆ ನೀವು ತುಪ್ಪ ಹಿಂಗೆ ಮೇಲ್ಗಡೆ ಹಚ್ಚಿದ್ರೆ ಹಿಂಗೊಂದು ಸ್ವಲ್ಪ ಅದಕ್ಕೆ ಶೈನಿಂಗ್ ಬರ್ತೈತಿ. ಇಷ್ಟ. ಈಗ ಇದಕ್ಕೆ ಹೆಂಗೆ ಶೈನಿಂಗ್ ಕಾಣತೈತಿಲ್ರಿ, ಅದು ನೋಡ್ಬೋದು ನೀವು ಡಿಫ್ರೆನ್ಸ್. ಎರಡು ದೋಸೆಗೆ ನಾವು ತೋರಿಸಿದ್ದೆವು. ಹಂಗಾದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಿ, ತಪ್ಪಲಾರ್ದ Dosa ಟ್ರೈ ಮಾಡಿರಿ. ಹಂಗೆ ನೆನಪಿರಲಿ, ಇದು Saviruchiya sobagu ಅನ್ನದಾತೋ ಸುಖೀಭವ.